ಹಾಯ್ ಹಲೋ ಫ್ರೆಂಡ್ಸ್, ನಾನು Nandini. Welcome to my YouTube channel. ಇವತ್ತು ಊಟಕ್ಕೆ ಏನಾದರೂ ನಂಚ್ಕೊಳ್ಳೋದಕ್ಕೆ ಮಾಡೋಣ ಅಂತ ನೋಡ್ತಾ ಇದ್ದೆ. ಮನೆಯಲ್ಲಿ ತಂದಿಟ್ಟಿದ್ದಂತಹ ಬೆಂಡೆಕಾಯಿ ಇತ್ತು, ಹಾಗಾಗಿ ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಹೇಳಿ ಇವತ್ತು ಬೆಂಡೆಕಾಯಿ ಮಾಡಿ ನಿಮಗೂ ಒಂದು ವೀಡಿಯೋ ಆಗುತ್ತೆ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು 1/4 kg ಬೆಂಡೆಕಾಯಿ ಇತ್ತು. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದು ತೊಳ್ಕೊಬೇಕು. ಏಕೆಂದರೆ ಬೆಂಡೆಕಾಯಿಗೆ ತುಂಬ ಮೆಡಿಸಿನ್ ಹಾಕಿರ್ತಾರೆ. ಹಾಗಾಗಿ ಚೆನ್ನಾಗಿ ತೊಳೆದು ಅದನ್ನು ಈ ಥರ ಒರೆಸ್ಕೋಬೇಕು. ಒಂದು ಒಣ ಬಟ್ಟೆ ತೊಗೊಂಡು ಆ ನೀರಿನಂಶ ಇರೋದೆಲ್ಲನೂ ಈ ಥರ ಒರೆಸ್ಕೋಬೇಕು. ಒರೆಸ್ಕೊಳ್ಳಿಲ್ಲ ಅಂತಂದರೆ ಅದು ಗೊಣ್ಣೆ ಬಿಟ್ಕೊಳಂಗಾಗುತ್ತೆ, ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಮತ್ತು ಫ್ರೈ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ ಅದು ನೀರಿನಂಶ ಎಲ್ಲ ಹೋಗೋದಕ್ಕೆ. ಹಾಗಾಗಿ ಈ ಥರ ಒಣ ಬಟ್ಟೆನಲ್ಲಿ ಒರೆಸ್ಕೊಬಿಟ್ರೆ ನಿಮಗೆ ಈಸಿಯಾಗಿ ಅದು ಫ್ರೈ ಆಗುತ್ತೆ. ಎರಡೇ ಎರಡು ವಸ್ತುನ ಉಪಯೋಗಿಸ್ಕೊಂಡು ನಾವು ಬೆಂಡೆಕಾಯಿ ಫ್ರೈ ಮಾಡ್ಬೋದು. ಅದು ಹೇಗೆ ಅಂತ ನಿಮ್ಗೆ ಇವಾಗ ನಾನು ತೋರಿಸ್ಕೊಡ್ತೀನಿ. ಬೆಂಡೆಕಾಯಿ ನೀರಿನಂಶ ಎಲ್ಲ ತೆಗೆದ ಮೇಲೆ ಅದನ್ನು ಮುಂದೆ ಇರುವಂತಹ ತೊಟ್ಟು ಮತ್ತು ಹಿಂದೆ ಇರೋದನ್ನು ಕಟ್ ಮಾಡಿ ಈ ಥರ ಉದ್ದುದ್ದಾಗಿ ನೀವು ಕಟ್ ಮಾಡ್ಕೋಬೋದು. ಈ ಥರನಾರು ಕಟ್ ಮಾಡ್ಕೋಬೋದು, ಇಲ್ಲ ಇನ್ನೂ ಚಿಕ್ಕದಾಗಿ ಕೂಡ ನೀವು ಕಟ್ ಮಾಡ್ಕೋಬೋದು. ನಿಮಗೆ ಅನುಕೂಲ ತಕ್ಕನಾಗಿ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಳಿ. ಬೆಂಡೆಕಾಯಿಯಿಂದ ತುಂಬ ಬೆನಿಫಿಟ್ಸ್ ಇದೆ. ಏನು ಅಂದರೆ ಇದರಲ್ಲಿ ಕಬ್ಬಿಣಾಂಶ ಯಥೇಚ್ಛವಾಗಿರೋದ್ರಿಂದ ನಮ್ಮಲ್ಲಿ ರಕ್ತವನ್ನು ಹೆಚ್ಚು ಮಾಡೋ ಥರ ಇದು ಮಾಡುತ್ತೆ. ಮತ್ತು ಇದು ಡಯಾಬಿಟಿಸ್, ಶುಗರ್ ಇರೋ ಪೇಷಂಟಿಗೆ ಇನ್ಸುಲಿನ್ನ ಜಾಸ್ತಿ ಮಾಡಿ ಶುಗರ್ನ ಕಮ್ಮಿ ಮಾಡುತ್ತೆ. ಆಮೇಲೆ ಹೃದಯ ರೋಗ ಬರ್ದಲೇ ಇರೋ ಥರ ನೋಡ್ಕೊಳ್ಳುತ್ತೆ. ಮಕ್ಕಳಲ್ಲಿ ಬುದ್ಧಿ ಚುರುಕಾಗೋ ಥರ ಮಾಡುತ್ತೆ. ಆಮೇಲೆ ನೆನಪಿನ ಶಕ್ತಿ ಹೆಚ್ಚಾಗೋ ಥರ ಮಾಡುತ್ತೆ. ಯಾರಿಗೆಲ್ಲ ಮೋಷನ್ ಹೋಗೋಕ್ಕಾಗಲ್ಲ ಅಂತ ಇರ್ತಾರೋ ಅಂಥವ್ರಿಗೆ ಇದು ರಾಮಬಾಣ ಥರ. ಇದನ್ನು ತಿನ್ನೋದ್ರಿಂದ ಇದರಲ್ಲಿ ನಾರಿನಂಶ ಇರೋದ್ರಿಂದ ಈಸಿಯಾಗಿ ಇದು ಮೋಷನ್ಗೆ ಹೋಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿ ಹೆಚ್ಚು ವಿಟಮಿನ್ಸ್ ಇರೋದ್ರಿಂದ ಎಲ್ಲ ಇದು ತಿನ್ನು ಎಂತ ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಕೂಡ ಇದು ತುಂಬಾ ಇದರಿಂದ ಉಪಯೋಗನೇ ಇದೆ. ತುಂಬ ವಿಟಮಿನ್ಸ್ ಇರುವಂತಹ, ಕಬ್ಬಿಣಾಂಶ ಯಥೇಚ್ಛವಾಗಿರುವಂತಹ ಬೆಂಡೆಕಾಯಿನ ಅಟ್ಲೀಸ್ಟು ವಾರದಲ್ಲಿ ಒಂದು ಬಾರಿ ನೀವು ತಿಂದ್ರೂ ಕೂಡ ನಮ್ಮಲ್ಲಿ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಯಾರಿಗೆಲ್ಲ ಬೇಡ, ಚಿಕ್ಕ ಮಕ್ಕಳಿಂದ ದೊಡ್ಡೋರವರೆಗೂ ಕೂಡ ರೋಗ ನಿರೋಧಕ ಶಕ್ತಿ ನಮಗೆ ಬೇಕೇ ಬೇಕು. ಆದ್ದರಿಂದ ಇದು ತುಂಬ ಉಪಯುಕ್ತವಾದ ತರಕಾರಿ ಅಂತ ನಾವು ಹೇಳ್ಬೋದು. ಇವಾಗ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ನಾನು ಒಂದು ಸ್ಟವ್ ಹಚ್ಚಿ ಅದ್ರ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಎಲ್ಲ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಯಥೇಚ್ಛವಾಗಿ ನಾವು ಎಣ್ಣೆ ಉಪಯೋಗಿಸೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ 4ರಿಂದ 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಎಣ್ಣೆನಲ್ಲಿನೇ ಇದು ಸ್ವಲ್ಪ ಫ್ರೈ ಆಗಬೇಕು. ಇದೇನು ಡೀಪ್ ಫ್ರೈ ಏನಲ್ಲ, ಸ್ವಲ್ಪ ಮಟ್ಟಿಗೆ ಎಣ್ಣೆ ಆದರೆ ಸಾಕು. ನಿಮಗೆ ಬೇಕು ಅಂದರೆ ಒಂದು ಸ್ಪೂನ್ ಹೆಚ್ಚು ಕಮ್ಮಿ ನೀವು ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೋಬೋದು. ಎಣ್ಣೆ ಬಿಸಿ ಆದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಬೆಂಡೆಕಾಯಿ ಎಲ್ಲನೂ ಎಣ್ಣೆ ಒಳಗಡೆ ನಾವಿವಾಗ ಫ್ರೈ ಮಾಡ್ಕೋಬೇಕು, ಹುರ್ದ್ಕೋಬೇಕು. ಇವಾಗ ಹಾಕಿದ ಮೇಲೆ ಸ್ವಲ್ಪ ಮೇಲೆ ಕೆಳಗೆ ಎಲ್ಲದನ್ನು ನಾವು ಮಾಡ್ಕೋಬೇಕು. ಮೇಲೆ ಕೆಳಗೆ ಮಾಡಿದಾಗ ಕೆಳಗಿರೋದೆಲ್ಲ ಮೇಲೆ ಹೋಗಿ ಮೇಲಿರೋದೆಲ್ಲ ಕೆಳಗೆ ಬಂದು ಕರೆಕ್ಟಾಗಿ ಹದವಾಗಿ ಅದು ಫ್ರೈ ಆಗುತ್ತೆ.
ಬೆಂಡೆಕಾಯಿ ನಮಗೆ ತುಂಬ ಉಪಯುಕ್ತವಾದ ತರಕಾರಿ. ಇದರ ಉಪಯೋಗಗಳನ್ನ ನೋಡ್ತಾ ಇದ್ರೆ ಒಂದಲ್ಲ ಎರಡಲ್ಲ, ಇದು ಕ್ಯಾನ್ಸರ್ ಬರ್ದಲೇ ಇರೋ ಥರ ಇದ್ರ ತಡೆಯುತ್ತೆ, ಅಂತಹ ಶಕ್ತಿ ಬೆಂಡೆಕಾಯಿಗಿದೆ. ಹಾಗಾಗಿ ನೀವು ವಾರದಲ್ಲಿ ಒಮ್ಮೆ ಆದರೂ ಕೂಡ ಮನೆಯಲ್ಲಿ ಇದನ್ನು ಉಪಯೋಗಿಸಿ. ನಾನು ಮಾಡ್ತಾ ಇರೋ ಥರ ಫ್ರೈ ಮಾಡಿದ್ರೆ ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ತರಕಾರಿನ ಇದನ್ನು ನಾವು ಕಟ್ ಮಾಡಿ ಗೊಜ್ಜು ಮಾಡಿದ್ರೆ ಯಾರೂ ಇಷ್ಟಪಡಲ್ಲ, ಫ್ರೈ ಮಾಡಿದ್ರೆ ಎಲ್ಲ ಇಷ್ಟಪಟ್ಟು ತಿಂತಾರೆ. ನಾನಿಲ್ಲಿ ಒಂದು 3/4 ಸ್ಪೂನ್ ಆಗುವಷ್ಟು ಉಪ್ಪು ಪುಡಿ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ. ಉಪ್ಪು ಹಾಕಿದ ಮೇಲೆ ಇದು ಬೇಗನೆ ಕಂದು ಬಣ್ಣಕ್ಕೆ ಬರುತ್ತೆ. ಉಪ್ಪು ಹಾಕಿದ ಮೇಲೆ ಉಪ್ಪು ಎಲ್ಲ ಬೆಂಡೆಕಾಯಿ ಹಿಡಿಯೋ ಥರ ಸ್ವಲ್ಪ ಮೇಲೆ ಕೆಳಗೆ ನೀವು ಮಾಡಬೇಕು. ನೋಡಿ, ಕೆಳಗಡೆ ಇರೋ ಅಂಥದ್ದು ಬೇಗನೆ ಬ್ರೌನ್ ಕಲರ್ ಬಂದುಬಿಡ್ತು. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲದು ಕಂದು ಬಣ್ಣ ಬಂತು. ಇದು ಮುಕ್ಕಾಲು ಭಾಗ ಬೆಂದು ಇದು ಕಂದು ಬಣ್ಣ ಬಂದ ಮೇಲೆ ಸ್ವಲ್ಪ ಅಚ್ಚ ಖಾರ ಪುಡಿ ನೀವು ಹಾಕಬೇಕು. ಚಿಲ್ಲಿ ಪೌಡ್ರನ್ನ ನೀವು, ನಾನಿಲ್ಲಿ 1 ಸ್ಪೂನ್ ಆಗೋವಷ್ಟು ಅಚ್ಚ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ನಿಮಗೆ ಬೇಕು ಖಾರ ಜಾಸ್ತಿ ಅನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ಮಕ್ಕಳು ತಿನ್ನೋದ್ರಿಂದ ಖಾರ ಆದರೆ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರ್ ಹಾಕಿದ ಮೇಲೆ ನೀವು ಸಿಮ್ಮಲ್ಲಿ ಇಟ್ಬಿಡಿ, ಇಲ್ಲ ಅಂತ ಅಂದರೆ ಅದು ಘಾಟ್ ಬರುತ್ತೆ. ಹಾಗಾಗಿ ಇದು ಚೆನ್ನಾಗಿ ಆಲ್ರೆಡಿ ಫ್ರೈ ಆಗಿದೆ. 90% ಇದು ಹೀಗೆ ಇನ್ನೊಂದು 2-3 ನಿಮಿಷ ಹೀಗೆ ಮಾಡಿದ್ರೆ ಇದು ಕಂದು ಬಣ್ಣ ಬಂತು. ಇವಾಗ ಫ್ರೈ ತುಂಬ ಚೆನ್ನಾಗಿದೆ. ಇದು ಅನ್ನಕ್ಕೆ ಹಾಗೆ ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರ್ತತೆ. ಆ ಬಿಸಿನಲ್ಲಿ ಬಾಣಲಿನಲ್ಲಿ ಹಾಗೆ ಬಿಟ್ಬಿಡಿ, ತುಂಬ ಚೆನ್ನಾಗಿರ್ತದೆ. ಒಂದು ಬಾರಿ ನೀವು ಟ್ರೈ ಮಾಡಿ ನೋಡಿ. ಒಂದ್ಸಲ ನೀವು ಮಾಡಿದ ಮೇಲೆ ಹೇಗೆ ಬಂತು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ.